ಹೆಸರು ಲಿಂಗಶ್ರೀ, ಜನ್ಮ ದಿನಾಂಕ 19/2005, ಟೈಮು 10:10 PM, ಸ್ಥಳ ಬೆಂಗಳೂರು, ಸಮಯದ ವಲಯ 5.5, ಅಕ್ಷಾಂಶ ನಾರ್ತ್ಗೆ 12.58, ರೇಖಾಂಶ ಈಸ್ಟ್ 77.37. ಜನ್ಮ ಸಮಯ ತಿಥಿ ಸಪ್ತಮಿನಲ್ಲಿ ಹುಟ್ಟಿರೋದು ನೀನು. ಸೊ ಶನಿವಾರ ಶುಕ್ಲ ಪಕ್ಷದಲ್ಲಿ ಹುಟ್ಟಿರೋದು. ಯೋಗ ಬಿಸ್ಕುಂಭ, ಕರ್ಣ ವಾಣಿಜ್ಯ. ಸೂರ್ಯೋದಯ ನಾನು ಹುಟ್ಟಿದ ದಿವಸ 6:08:40. ಸೂರ್ಯ ಮುಳುಗಿದ್ದು 6:24:39. ನಕ್ಷತ್ರ ಆಧಾರಿತ ನೀನು ಬೆಳ್ಳಿ ಆಗಿ ಬರ್ತದೆ. ವರ್ಣ ಜ್ಯೋತಿಷ್ಯ ಬ್ರಾಹ್ಮಣ ಅಂದರೆ ಸೇಮ್ ಈ ಬ್ರಾಹ್ಮಣರದ್ದು ಬಿಹೇವಿಯರ್ಸ್ ನಿನಗೆ ನೈಸಾಗೆ ಇಲ್ದಿರೋದೆಲ್ಲ ಹೇಳಿ ಸೃಷ್ಟಿ ಮಾಡಿ ಕ್ರಿಯೇಟ್ ಮಾಡಿ ಎಷ್ಟನ್ನ ಕಿತ್ಕೊಳ್ಳೋಕಾಯ್ತದೋ ಅಷ್ಟನ್ನು ಕಿತ್ಕೊಂಡ್ಬಿಡ್ತಿದ್ದಿ.
ಹ್ಮ್.
ಆಯ್ತನಾ? ಯೋನಿ ಬಂದು ಮೃಗ, ಅಂದರೆ ಆ್ಯಟಿಟ್ಯೂಡ್ಸ್ ಎಲ್ಲ ಮೃಗದ ಥರ, ಪ್ರಾಣಿಗಳ ಥರ.
ಹ್ಮ್.
ಸೈಲೆಂಟ್ ಆಗಿದ್ರೆ ಸೈಲೆಂಟ್ ಆಗಿರ್ತಿದ್ದಿ, ಮೇಲೆ ಬಿದ್ದರೆ ಮೃಗದ ಥರ ಪ್ರಾಣಿ ಥರ ಬಿಹೇವಿಯರ್ಸು.
ಹ್ಮ್.
ಓಕೆ, ಗಣ ಬಂದು ದೇವತಾ ಗಣ. ಸೊ ವಾಸ್ಯ ಬಂದು ಕೀತ, ನಾಡಿ ಮಧ್ಯನಾಡಿ. ದಸೆಯ ಸಮತೋಲನ ಶನಿ 3 ವರ್ಷ 6 ತಿಂಗಳು 16 ದಿವಸ. ಲಗ್ನ ಬಂದು ವೃಷಭ ಲಗ್ನ, ಲಗ್ನಾಧಿಪತಿ ಬಂದು ಶುಕ್ರ, ರಾಶಿ ಬಂದು ವೃಶ್ಚಿಕ. ಸೊ ವೃಶ್ಚಿಕ ರಾಶಿಯವ್ರದ್ದು ಚೇಳು. ಸೊ ಸುಮ್ಮನೆ ಹೋಗ್ತಾ ಇರೋದು, ಯಾರಾದ್ರೂ ಸಿಕ್ಕರೆ ಗಬಕ್ಕನ ಮುಂದ್ಗಡೆ ಹಿಡ್ಕೊಳ್ಳೋದು, ಹಿಂದ್ಗಡೆಯಿಂದ ಪಾಯ್ಸನ್ ಚುಚ್ಚಿಬಿಡೋದು, ತಪ್ಪಿಸ್ಕೊಂಡು ಹೋಗೋಕೆ ಆಗಬಾರ್ದು. ಆಯಿತಾ? ಸೊ ಬರೀ ಕತ್ಲಲ್ಲೇ ಜಾಸ್ತಿ ಆ್ಯಕ್ಟಿವಿಟಿ ಜಾಸ್ತಿ, ಸಾಯಂಕಾಲ ಆದಮೇಲೆ ಆ್ಯಕ್ಟಿವಿಟಿ ಜಾಸ್ತಿ ಆಗೋದು.
ಹ್ಮ್.
ಕರೆಕ್ಟಾ? ನೋಡಿದ್ದೀನಿ ನಾನು 10 ಗಂಟೆ, 12 ಗಂಟೆ, 1 ಗಂಟೆ, 8 ಗಂಟೆ, 9 ಗಂಟೆಲೆಲ್ಲ ಆ್ಯಕ್ಟಿವ್ ಆಗ್ತಿದ್ದು. ಓಕೆನಾ?
ಹ್ಮ್.
ಸೊ ಲಗ್ನಾಧಿಪತಿ ಆಯಿತು. ನಕ್ಷತ್ರ ಪಾದ ಬಂದು ಅನುರಾಧ 4ನೇ ಪಾದ, ರಾಶಿ ಅಧಿಪತಿ ಬಂದು ಮಂಗಳ, ನಕ್ಷತ್ರದ ಅಧಿಪತಿ ಬಂದು ಶನಿಗ್ರಹ. ಸೊ ಸೂರ್ಯರಾಶಿ ಕನ್ಯಾ ಆಯನಾಂಶ, ಇದು ಬೇಕಿಲ್ಲ. ರಾಶಿ ಬಂದು ವೃಶ್ಚಿಕ ರಾಶಿ, ಲಗ್ನ ಬಂದು ವೃಷಭ ಲಗ್ನ. ಈ ವೃಷಭ ಲಗ್ನದಲ್ಲೇ ಆ ಲಗ್ನದಲ್ಲೇ ಮದುವೆ ಮಾಡ್ಕೋಬೇಕು, ಬೇರೆ ಲಗ್ನಗಳಲ್ಲಿ ಮದುವೆ ಮಾಡ್ಕೋಬಾರ್ದು. ವೃಷಭ ಲಗ್ನ ನೋಡ್ಕೊಂಡೇ ಮಾಡಬೇಕು. ನಕ್ಷತ್ರ ಪಾದ ಅನುರಾಧ 4ನೇ ಪಾದ, ರಾಶಿ ಅಧಿಪತಿ ಬಂದು ಮಂಗಳ, ಲಗ್ನಾಧಿಪತಿ ಬಂದು ಶುಕ್ರ, ನಕ್ಷತ್ರಾಧಿಪತಿ ಬಂದು ಶನಿಗ್ರಹ.
ಸೊ ನಿನಗೆ ಶುಕ್ರವಾರ ಕೆಟ್ಟ ದಿನ. ಶುಕ್ರವಾರಗಳಲ್ಲಿ ಸೊ ಹೊಸ ಬಟ್ಟೆ ಹಾಕೊಳ್ಳೋದು ಅಥವಾ ಟ್ರಾವೆಲ್ ಮಾಡೋದು ಅಥವಾ ಬೇರೆ ಏನಾದರೂ ಪರ್ಚೇಸ್ ಮಾಡೋದು ಅಥವಾ ಪ್ರಾಪರ್ಟಿ ಆಗಲಿ ಅಥವಾ ವೆಹಿಕಲ್ ಆಗಲಿ ಎಕ್ಸೆಟ್ರಾ ಎಕ್ಸೆಟ್ರಾ ಆ ಥರದ್ದು ಶುಕ್ರವಾರಗಳಲ್ಲಿ ಮಾಡಬಾರ್ದು. ಕೆಟ್ಟ ಕರ್ಣ ಬಂದು ಗರಿಜ. ಸೊ ವೃಶ್ಚಿಕ ಕೆಟ್ಟ ಲಗ್ನ. ಈಗ ನೀನು ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯವರನ್ನೇ ನೀನು ಮದುವೆ ಆಗಬಾರ್ದು. ಅಂದರೆ ನಿನಗೆ ಅಂತಲ್ಲ, ಯಾರದೇ ಆಗಲಿ ವೃಶ್ಚಿಕ ರಾಶಿಯವರು ಒಂದೇ ರಾಶಿ, ಸೊ ಒಂದೇ ರಾಶಿಯವ್ರನ್ನ ಮದುವೆ ಆಗಬಾರ್ದು. ಒಂದೇ ನಕ್ಷತ್ರ, ಒಂದೇ ನಕ್ಷತ್ರದವ್ರನ್ನ ಮದುವೆ ಆಗಬಾರ್ದು. ಅದು ಹೇಳಿಗೆ ಆಗೋದಿಲ್ಲ. ಸೊ ಅಶ್ವಿನ್ ಕೆಟ್ಟ ತಿಂಗಳು, ರೇವತಿ ಕೆಟ್ಟ ನಕ್ಷತ್ರ. ಸೊ ನಕ್ಷತ್ರ ಬಂದು ರೇವತಿ ನಕ್ಷತ್ರದ ಜೊತೆ ಫ್ರೆಂಡ್ಶಿಪ್ ಮಾಡೋದಾಗಲಿ ಅಥವಾ ಎಕ್ಸೆಟ್ರಾ ಎಕ್ಸೆಟ್ರಾ. ರೇವತಿ ನಕ್ಷತ್ರ ಯಾರಿರ್ತದೆ ಅವ್ರಿಗೂ ನಿನಗೂ ಸ್ವಲ್ಪ ಎನಿಮಿ ಇರ್ತದೆ. ಓಕೆ, ಸೊ ಕೆಟ್ಟ ಪ್ರಹಾರ ಬಂದು ಒಂದು, ಕೆಟ್ಟ ಲಗ್ನ ಬಂದು ವೃಷಭ ಲಗ್ನ, ಕೆಟ್ಟ ತಿಥಿ 1, 6, 11 ಅಂದರೆ ಕೆಟ್ಟ ದಿನಗಳು 1ನೇ ತಾರೀಕು, 16ನೇ ತಾರೀಕು, 11ನೇ ತಾರೀಕು. ಕೆಟ್ಟ ಯೋಗ ಬಂದು ಬ್ರಹ್ಮ, ಕೆಟ್ಟ ಗ್ರಹಗಳು ಬಂದು ಬುಧ. ಅದೃಷ್ಟ ಸಂಖ್ಯೆ 4, ಒಳ್ಳೆಯ ಸಂಖ್ಯೆ 2, 4, 5, 8, ಕೆಟ್ಟ ಸಂಖ್ಯೆ 1, 7, 9. ಒಳ್ಳೆಯ ವರ್ಷಗಳು 13ನೇ ವರ್ಷದಲ್ಲಿ, 22ನೇ ವರ್ಷದಲ್ಲಿ ಹೇಳಿದ್ನಲ್ಲ, 22ನೇ ವರ್ಷದಲ್ಲಿ ಸೊ ಮದುವೆ ಆದರೆ ಒಳ್ಳೆಯದು. ಅದು ಬಿಟ್ಟರೆ ಇನ್ನು 31ರ ತನಕ ಇಲ್ಲ. ಅದು ಬಿಟ್ಟರೆ 40, 49. ಸೊ ಕೆಲಸಗಳು ಸಿಗಬೇಕಾಗಲಿ, ಸೊ ಅಥವಾ ಒಂದು ಮನೆ ಕಟ್ಟೋದು, ಒಂದು ಪ್ರಾಪರ್ಟಿ ಇದು ಮಾಡೋದು ಅಥವಾ ಮದುವೆನೋ, ಯಾವ್ಯಾವ ವರ್ಷಗಳಲ್ಲಿ ಒಳ್ಳೆಯ ವರ್ಷಗಳಿರ್ತದೆ ನಿಮ್ಮ ನಕ್ಷತ್ರದಲ್ಲಿ, ಅಂತಹ ವರ್ಷಗಳಲ್ಲಿ ಆದಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಒಳ್ಳೆಯ ದಿನಗಳು ಬಂದು ಗುರುವಾರ ಮತ್ತು ಮಂಗಳವಾರ. ಒಳ್ಳೆಯ ಗ್ರಹಗಳು ಗುರುಗ್ರಹ, ಮಂಗಳ ಗ್ರಹ, ಚಂದ್ರಗ್ರಹ. ಒಳ್ಳೆಯ ಲಗ್ನ SATITSCS. ಅದೃಷ್ಟ ಲೋಹ ಬಂದು ಚಿನ್ನ. ಸೊ ಚಿನ್ನ ಮತ್ತು ಬೆಳ್ಳಿ ನಕ್ಷತ್ರ ಆಧಾರಿತವಾಗಿ ಬೆಳ್ಳಿ ಹಾಕಿ ಬರ್ತದೆ. ಚಿನ್ನ ಬಂದು ಅದೃಷ್ಟದ ಲೋಹ. 1 ಗ್ರಾಮ್ನಾದ್ರೂ ಚಿನ್ನ ಮೈ ಮೇಲಿದ್ರೆ ಅದು ಒಳ್ಳೆಯದು ಅಂತ. ಸೊ ಅದೃಷ್ಟ ಶಿಲೆಗಳಲ್ಲಿ ಬಂದರೆ ಈಗ ಹವಳ, ಮುತ್ತು, ಸೊ ಪಚ್ಚೆ ಅಂತ ಹೇಳ್ತೀವಲ್ಲ, ಅದರಲ್ಲಿ ಅದೃಷ್ಟ ಶಿಲೆ ಬಂದು ನಿನಗೆ ಕೆಂಪು ಹವಳ. ಕೆಲವರೆಲ್ಲ ರಿಂಗಿಗೆಲ್ಲ ಮಾಡ್ಸಾಕೋತಾರೆ ಗೊತ್ತಾ, ಅವ್ರದ್ದು ರಾಸಿನಲ್ಲಿ, ರಾಶಿ ಅಂತಲ್ಲ, ಅವ್ರ ನಕ್ಷತ್ರದಲ್ಲಿ ರಾಸಿನಲ್ಲಿ ಸೊ ಮುತ್ತು, ಹವಳ, ಪಚ್ಚೆ ಅಂತ ಬರ್ತಲ್ಲ. ಸೊ ನಿನಗೆ ಅದು ಏನಾದರೂ ಆ ಥರ ರಿಂಗು ಗಿಂಗು ಅಥವಾ ಡಾಲರ್ಗೆ ಹವಳ ಮಾಡ್ಸಿ ಹಾಕೋಬೇಕು.
ಪೇಪರ್ ಕೊಡು.
ಹವಳದ್ದು ಹಾಕ್ಕೊಂಡ್ರೆ ಹಾಕೊಳ್ಳೇಬೇಕು ಕಂಪಲ್ಸರಿ ಅಂತಿಲ್ಲ, ಹಾಕೊಳ್ಳೋ ಥರ ಏನಾದರೂ ಇದ್ದರೆ ಸೊ ಆ ಥರದನ್ನ ಮಾಡ್ಸಿ ಹಾಕೋಬೋದು. ಅದನ್ನು ಬಿಟ್ಟು ಎಲ್ಲೋ ಯಾವುದೋ ಬ್ಲೂ ಕಲರ್ ಸಿಕ್ತು, ಯಾವುದೋ ಪಚ್ಚೆ ಸಿಕ್ತು, ಮತ್ತು ಇನ್ನೆಲ್ಲೋ ಹವಳ ಸಿಕ್ತು ಅಥವಾ ಇನ್ನೇನೋ ಸಿಕ್ತು ಅಂತೇಳಿ ಆ ಥರದ್ದೆಲ್ಲ ಮಾಡ್ಸಾಕೋಬಾರ್ದು. ವೃಷಭ, ಯುದ್ಧ, ಮೇಷಭರಣಿ ಇದು ಬೇಕಿಲ್ಲ. ಸೊ ಶನಿ 4ನೇ ಮನೆಯಲ್ಲಿ ಇದ್ದಾನೆ. ಬುಧ, ರವಿ, ಐದನೇ ಮನೆಯಲ್ಲಿದ್ದಾನೆ. ಕೇತು ಗುರು ಆರನೇ ಮನೆಯಲ್ಲಿದ್ದಾನೆ. ಶುಕ್ರ ಏಳನೇ ಮನೆಯಲ್ಲಿದ್ದಾನೆ. ಚಂದ್ರ ಎಂಟನೇ ಮನೆಯಲ್ಲಿದ್ದಾನೆ. ಸೊ ಯುರೇನಸ್ಸು 11ನೇ ಮನೆಯಲ್ಲಿದ್ದಾನೆ. ರಾಹು 12ನೇ ಮನೆಯಲ್ಲಿದ್ದಾನೆ. ಮಂಗಳ ಒಂದನೇ ಮನೆಯಲ್ಲಿದ್ದಾನೆ. ಸೊ ನವಾಂಶ ಜಾತಕ, ಯುರೇನಸ್ಸು 11ನೇ ಮನೆ, ರಾಹು 10 9. ಸಾರಿ, ಜಾತಕ ಭವನಾಂಶ ರಾಶಿ ವೃಷಭ ಮೀನ. ಸೊ ವೇದ ಜ್ಯೋತಿಷದಲ್ಲಿ ಲಗ್ನಕ್ಕೆ ಬಹಳ ಮಹತ್ವ ಇದೆ. ಒಬ್ಬ ವ್ಯಕ್ತಿ ಹುಟ್ಟಿದ ಸಂದರ್ಭದಲ್ಲಿ ಆಕಾಶದಲ್ಲಿ ಮೇಲೆ ಏರ್ತಾ ಇರುವಂತಹ ಚಿಹ್ನೆಯನ್ನು ಲಗ್ನ ಅಂತ ಕರೀತಾರೆ. ಮತ್ತು ಈ ಮನೆಯಲ್ಲಿ ಬರುವಂತಹ ಚಿಹ್ನೆಗಳನ್ನು ಲಗ್ನ ರಾಶಿ ಎಂದು ಕರಿತೀವಿ. ಲಗ್ನವು ಜ್ಯೋತಿಷದ ಮೂಲಕ ವ್ಯಕ್ತಿಯ ಜೀವನದ ಅತ್ಯಂತ ಚಿಕ್ಕ ಘಟನೆಗಳನ್ನು ಕೂಡ ಹೇಳಬಹುದು, ಅದು ಕ್ಯಾಲ್ಕುಲೇಟ್ ಮಾಡಿ ಹೇಳಬಹುದು. ಸೊ ಡೈಲಿ ಮತ್ತು ವರ್ಷದ್ದು ಅಥವಾ ಲಾಂಗ್ ಟರ್ಮ್ ಇದನ್ನು ಕ್ಯಾಲ್ಕುಲೇಟ್ ಮಾಡಿ ಸೊ ಲಗ್ನ, ನಕ್ಷತ್ರ ಇದೆಲ್ಲನೇ ನೋಡಿ ಹೇಳ್ಬೋದು. ಸೊ ನಿನ್ನ ಲಗ್ನ ಬಂದು ವೃಷಭ ಲಗ್ನ. ವೃಷಭ ಲಗ್ನದವರ ಆರೋಗ್ಯ ಹೇಗಿರ್ತದೆ? ಸೊ ನಿಮಗೆ ಬಲವಾದ ಆರೋಗ್ಯ ಇರ್ತದೆ. ಸೊ ಜೀವನ ಪರ್ಯಂತ ಕಾಡುವಂತಹ ದೌರ್ಬಲ್ಯ ಅಂಶಗಳಿರ್ತವೆ. ನೀವು ಅನೇಕ ಬಾರಿ ನರ ಸಂಬಂಧಿ ಕಾಯಿಲೆಗಳಿಗೆ ಬಳಲಬೇಕಾಗ್ತದೆ. ಕೇಳಿಸ್ಕೊತಾ ಇದೆಯೇನೋ? ಸೊ ಮತ್ತೆ ತೂಕ ಜಾಸ್ತಿ ಆಗ್ತದೆ. ಸೊ ವೆಯ್ಟನ್ನು ಬ್ಯಾಲೆನ್ಸ್ ಮಾಡಬೇಕು. ಸೊ ಮತ್ತೆ ಸೆಕ್ಸುವಲ್ ಕಾಯಿಲೆಗಳು ಬರುವಂತಹ ಚಾನ್ಸಸ್ಗಳಿರ್ತದೆ. ಇದ್ರ ಬಗ್ಗೆ ಸ್ವಲ್ಪ ಕೇರ್ ತಗೋಬೇಕು. ಮತ್ತು ಸ್ಪೈನಲ್ ಕಾರ್ಡು, ಬೆನ್ಮೂಳೆ ಸಮಸ್ಯೆಗಳು ಬರುವಂತಹದ್ದು, ಅಥವಾ ಹಲ್ಲು, ಜಾಸೆಟ್, ದವಡೆಗಳ ಪ್ರಾಬ್ಲಮ್ ಬರುವಂತಹ ತೊಂದರೆಗಳನ್ನು ಅನುಭವಿಸ್ಬೇಕಾಗ್ತದೆ ವೃಷಭ ಲಗ್ನದವರಿಗೆ. ಇದ್ರ ಜೊತೆಗೆ ಮತ್ತು ಕಿಡ್ನಿ ಪ್ರಾಬ್ಲಮ್ ಆಗುವಂತಹ ಚಾನ್ಸ್ ಇರ್ತದೆ, ಕಿಡ್ನಿ ಸ್ಟೋನು. ಸೊ ಮತ್ತು ಜನನೇಂದ್ರಿಯಗಳು, ಯೂಟ್ರಸ್ಸು ತುಂಬ ಫ್ಯಾಟ್ ಎಲ್ಲ ಜಾಸ್ತಿ ಮಾಡಿಕೊಂಡ್ರೆ so uterus, ovary, infertility, PCOD, PCOS ಈ ಥರ ಪ್ರಾಬ್ಲಮ್ಸು ಬರೋ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗೆ ಪಿತ್ತಕೋಶದ್ದು ಪ್ರಾಬ್ಲಮ್ಸ್ ಬರೋ ಚಾನ್ಸಸ್ ಇದೆ. ಮತ್ತು ಕುತ್ತಿಗೆ ಮತ್ತು ಥ್ರೋಟು ಈ ಪೇಯ್ನ್ ಅವಾಗವಾಗ ಬರ್ತಾ ಇರ್ತದೆ, neck and throat pain. So ಹಾಗಾಗಿ ಕಿವಿಗಳು ನೋವು ಬರುವಂತಹ ಚಾನ್ಸಸ್ ಕೂಡ ಇರ್ತದೆ. ಹಾಗಾಗಿ ಪ್ರಿಕಾಕ್ಷನ್ ಬೆಟರ್ then cure ಅಂತೇಳಿ ಇದು ಏನು ಇಲ್ಲಿ ರಾಶಿಗಳಿಗೆ ಈ ಲಗ್ನಕ್ಕೆ ಏನೇನು ಕಾಯಿಲೆಗಳಿರ್ತದೋ ಅದು 100% ನಾನು ಇಷ್ಟು ವರ್ಷದ ಜಾತಕದಲ್ಲಿ ತುಂಬ ಜನದಿಂದ ನಾನು ಅಬ್ಸರ್ವ್ ಮಾಡಿದ್ದೀನಿ, ಆ ಪ್ರಾಬ್ಲಮ್ಸು ಬಂದೇ ಬರ್ತದೆ. ಬರೋದಕ್ಕಿಂತ ಮುಂಚಿತವಾಗಿ ಸೊ ಇದಕ್ಕೆ ನಾವು ಪ್ರಿಕಾಕ್ಷನ್ ತಗೊಂಡ್ರೆ ಅದನ್ನು ಅವಾಯ್ಡ್ ಮಾಡ್ಬೋದು. ಓಕೆನಾ? ಸೊ ಇನ್ನು ನಿನ್ನ ಸ್ವಭಾವಗಳು ಹೇಗಿರ್ತದೆ? ಸೊ ಬಲಯುತವಾದ ಆರೋಗ್ಯ. ವೃಷಭ ಲಗ್ನದ ಸಾಮಾನ್ಯವಾಗಿ ಜಡವಾಗಿ ಕಾಣುವ ಆಕಾರವನ್ನು ಹೊಂದಿರುತ್ತಾರೆ. ಅವರಿಗೆ ಸುಂದರ ಮುಖದ ಅನುಗ್ರಹವಿದ್ದು ದೊಡ್ಡ ಹೊಳೆಯುವ ಕಣ್ಣುಗಳು, ಪರಿಪಕ್ವವಾದ ಕಿವಿ, ಮೂಗು ಮತ್ತು ದೊಡ್ಡ ತುಟಿಯನ್ನು ಹೊಂದಿರುತ್ತಾರೆ. ನಿನಗೆಲ್ಲ ಹಂಗೆ ಇದೆ ಬಿಡು. ದೇಹದ ರಚನೆಗೆ ಸಂಬಂಧಿಸಿದಂತೆ ಅವರ ಮುಖದಷ್ಟು ಅದೃಷ್ಟಶಾಲಿಗಳಲ್ಲ. ನಿನ್ನ ಮುಖ ನೋಡೋಕ್ಕೆ ಎಷ್ಟು ಅಟ್ರಾಕ್ಷನ್ ಇರ್ತದೋ ಅದೃಷ್ಟದಲ್ಲಿ ಅಷ್ಟೊಂದು ಅದೃಷ್ಟಶಾಲಿಗಳಿರುವುದಿಲ್ಲ. ಸೊ ಅವರು ನೀವು ಯಾವುದೇ ಇಷ್ಟಪಡುವ ತಿರುವುಗಳನ್ನು ಸೊ ಆಕಾರಕ್ಕೆ ದೇಹವನ್ನು ಹೊಂದುತ್ತಿದ್ದು ಪೂರ್ಣ ಅಂದರೆ ತುಂಬ ಫ್ಯಾಟಿ ಬಾಡಿ ಆಗಿರ್ತೀರಿ. ನಿಂದು ಕೂಡ ಆಲ್ರೆಡಿ ಫ್ಯಾಟಿ ಬಾಡಿ ಇದೆ. ಬೇಕಿದ್ರೆ ಇಲ್ಲಿ ಬಂದು ನೋಡ್ಬೋದು, ಫ್ಯಾಟಿ ಬಾಡಿ ಇರ್ತದೆ. ಸೊ ಮತ್ತು ಬ್ಯಾಕ್, ಬೆನ್ನು ಮತ್ತು ಕೆಲವು ಗುರುತು, ಬೆನ್ನಲ್ಲಿ ಏನಾದರೂ ಮಚ್ಚೆ ಗಿಚ್ಚೆ ಇದೆಯಾ? ಏನೂ ಇಲ್ಲ. ಹೊಂದಿದ್ದು ವೃಷಭ ಲಗ್ನದ ಜನರು ಸಾಮಾನ್ಯವಾಗಿ ಒಂದು ಆಹ್ಲಾದಕರ ರೂಪವನ್ನು ಹೊಂದಿರುತ್ತಾರೆ. ಅಂದರೆ ತುಂಬ ತಿನ್ನಿಯಾಗಿರೋದಿಲ್ಲ, ತುಂಬ ತಿಕ್ಕಿಯಾಗಿರೋದಿಲ್ಲ, ಒಂದು ಮೀಡಿಯಂ ಸೈಜಲ್ಲಿ ಇರ್ತಾರೆ. ಸೊ ನಿಮ್ಮದು ರಾಶಿ ಬಂದು ವೃಶ್ಚಿಕ ರಾಶಿ. ವೈದಿಕ ಜ್ಯೋತಿಷ್ಯದ ಜಾತಕದಲ್ಲಿ ಸೂರ್ಯರಾಶಿಗಿಂತ ಚಂದ್ರ ರಾಶಿಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಇರ್ತದೆ. ಹಾಗಾಗಿ ವಾಸ್ತವವಾಗಿ ಪ್ರೆಸೆಂಟು ಜ್ಯೋತಿಷ್ಯವು ನಾವು ಹುಟ್ಟಿದಂತಹ ಜಾತಕದಲ್ಲಿ ಚಂದ್ರ ರಾಶಿಯ ಲಗ್ನಕ್ಕಿಂತ ಬಲವಾಗಿರುವಂತಹ ಚಂದ್ರ ರಾಶಿಯನ್ನೇ ಜಾತಕದ ಕೇಂದ್ರವಾಗಿ ನಾವು ಜಾಸ್ತಿ ತಗೊಳ್ಳೋದು. ಸೂರ್ಯ ರಾಶಿಗಿನ್ನ ಚಂದ್ರ ರಾಶಿಯಲ್ಲಿ ಸೊ ತುಂಬ ಇಂಪಾರ್ಟೆನ್ಸ್ ಬರ್ತದೆ. ಸೊ ಸೂರ್ಯ ರಾಶಿ ಚಂದ್ರ ರಾಶಿಗಿನ್ನ ಸೂರ್ಯ ರಾಶಿಗಳಿಂದ ಸೊ ಡಿಫರೆಂಟ್ ಆಗಿರ್ತದೆ. ವೃಶ್ಚಿಕವು ಪುನರುತ್ಪಾದನಾ ಅಂಗಗಳು ಹಾಗೂ ವಿಸರ್ಜನಾ ವ್ಯವಸ್ಥೆಯನ್ನು ಆಳುತ್ತದೆ. ಪುನರ್ ಉತ್ಪಾದನಾ ಅಂಗಗಳು ಮತ್ತು ವಿಸರ್ಜನಾ ವ್ಯವಸ್ಥೆ, ಸೊ ಡಿ ಜನರೇಷನ್ ಆರ್ಗನ್ಸ್ಗಳು. ಹಾಗೆ ಇದು ಡಿ ಜನರೇಷನ್ ಅಂದರೆ ಸೇಮ್ ಅದಕ್ಕೇ ಕನೆಕ್ಟ್ ಆಗ್ತದೆ. ವೃಶ್ಚಿಕವು ಮೂಗು ಮತ್ತು ಮೂಗಿನ ಮೂಳೆಗಳು, ವಸ್ತಿಕುಹರ ಪ್ರದೇಶ, ಲೈಂಗಿಕ ಅಂಗಗಳು ಸೊ ಹಾಗೂ ಹಿಮೋಗ್ಲೋಬಿನನ್ನು ಆಳುತ್ತದೆ. So RBC. ವೃಶ್ಚಿಕವು ಶ್ರೋಣಿ ಮತ್ತು ಕುಹರ ಹಾಗೂ ಪುನರುತ್ಪಾದನಾ ಹಾಗೂ ಮೂತ್ರ ವ್ಯವಸ್ಥೆಯನ್ನು ಆಳುತ್ತದೆ. ಹಾಗೂ ಯಕೃತ್, ಲೀವರ್ ಮತ್ತು ಕಿಡ್ನಿಗಳ ತೊಂದರೆಗಳು, ಪಿತ್ತಕೋಶ ಹಾಗೂ ಲೈಂಗಿಕ ಅಂಗಗಳಲ್ಲಿ ಕಲ್ಲು ಅಥವಾ ಕಲ್ಲು ಬೇನೆಗಳಿಗೆ ಕಾರಣವಾಗಬಹುದು. ಆಗಲೇ ಹೇಳಿದ್ದೀನಿ, kidney stone, gall stone ಮತ್ತು ಪೈಲ್ಸು, ಪಿಸುಲ, ಪಿಸ್ಸರು ಅಥವಾ ಕೆಲವು ಹುಣ್ಣುಗಳು ಬರುವಂತಹ ಚಾನ್ಸಸ್ಗಳು ಇರ್ತದೆ.
Kidney stone.
ಸೊ ದೈಹಿಕವಾಗಿ ನೀವು ಹೇಳಬೇಕು ಅಂದರೆ ಸಾಕಷ್ಟು ಗಟ್ಟಿಮುಟ್ಟಾಗಿರ್ತೀರಿ, ಗಟ್ಟಿಮುಟ್ಟಾಗಿ ನೋಡೋದಕ್ಕೆ ಗಟ್ಟಿಮುಟ್ಟಾಗಿ ಇದ್ದಿ, ವಿಶಾಲವಾದಂತಹ ಅಗಲವಾದಂತಹ ಶೋಲ್ಡರ್ಸ್ ಇರ್ತದೆ, ಭುಜಗಳಿರ್ತದೆ, ಹಾಗೆ ದೃಢಕಾಯವಾದಂತಹ ಶರೀರ ಇರ್ತದೆ. ಸೊ ಮತ್ತು ಇಮ್ಯುನಿಟಿ ಚೆನ್ನಾಗಿದೆ. ಹಾಗೆ ಮುಖ ಮಂಡಲ ಲಕ್ಷಣವಾಗಿದ್ದು ಸೂಕ್ಷ್ಮಗ್ರಹಿ ಮತ್ತು ಕಾಂತಿಯುತ ಕಣ್ಣುಗಳು ಮತ್ತು ಎದ್ದು ಕಾಣುವ ಮಾದಕ ತುಟಿಗಳನ್ನು ಹೊಂದಿರ್ತಾರೆ. ಕೂದಲು ಸಾಮಾನ್ಯವಾಗಿ ಕಂದು ಮತ್ತು ದಪ್ಪವಾಗಿರುತ್ತದೆ. ಸೊ ಆಕರ್ಷಣೆ, ಶಕ್ತಿ, ಗೌಪ್ಯತೆ ಮತ್ತು ಗಂಭೀರತೆಯ ಅನಿಸಿಕೆಯನ್ನು ನೀಡುತ್ತಿರ್ತದೆ. ಏನಾದರೂ ಡೌಟ್ ಇದ್ರೆ ಅಲ್ಲೆಲ್ಲ ಕೇಳಬಹುದು. ನೀವು ದೇವರ ಮೇಲೆ ಅಪಾರವಾದಂತಹ ನಂಬಿಕೆ ಹೊಂದಿರ್ತೀರಿ. ಸಿಕ್ಕ ಸಿಕ್ಕಿದ ಕಡೆ ಹಣ್ಣು, ಕಾಯಿ, ಊದ್ಗಡ್ಡಿ, ಕರ್ಪೂರ ತಗೊಂಡು ಯಾರು ಎಲ್ಲೆಲ್ಲಿ ಹೇಳ್ತಾರೆ, ಮಾರಮ್ಮ, ಕಾಳಮ್ಮ, ಮುಳ್ಕಟ್ಟಮ್ಮ, ರಾಕ್ಸಮ್ಮ, ಸೊ ಅದು ಗುಟ್ಟಳ್ಳಿ ಒಂದಿದೆಯಲ್ಲ ಯಾವುದದು, ಬಡ್ಡಿ ಮಕ್ಕಳಮ್ಮ, ಇನ್ಯಾರೋ ಹಿನ್ನೆಲ್ಲೋ ತಮಿಳ್ನಾಡಲ್ಲಿದೆ ಅಂದರೆ ಅಲ್ಲಿಗೂ ಹೋಗೋದು, ಇನ್ಯಾರೋ ಹಿನ್ನೆಲ್ಲೋ ಒಂದು ದೇವರದೆ ಅಂದರೆ ಅಲ್ಲಿಗೂ ಅರ್ಶಿನ ಸೀರೆ ಉಟ್ಕೊಂಡು ತಲೆ ಮೇಲೆ ಅರ್ಶಿನ ಉಟ್ಕೊಂಡು ಹೋಗ್ಕೊಂಡು ಹೋಗಿದ್ದು, ಸಿಕ್ಕ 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 ದೇವರಿಗೆಲ್ಲ ಡೈ ಹೊಡಿದು, ಈ ಥರ ಬಿಹೇವಿಯರ್ಸ್ ಜಾಸ್ತಿ.
ಬಡ್ಡಿ ಮಕ್ಕಳ.
ಸೊ ಎಂತಹ ಸನ್ನಿವೇಶ ಬಂದರೂ ಕೂಡ ಅದನ್ನು ಫೇಸ್ ಮಾಡ್ತೀಯಂತೆ. ಜೀವನದಲ್ಲಿ ಅಡೆತಡೆಗಳು ಬರ್ತಾ ಇರ್ತವೆ, ಆದರೆ ಅವುಗಳು ನಿಮ್ಮ ಪಥದಿಂದ ನಿಮ್ಮನ್ನು ಅಲುಗಾಡಿಸಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ನೀವು ಒಬ್ಬ ಕಠಿಣ ಪರಿಶ್ರಮಿ, ಹಾರ್ಡ್ ವರ್ಕರು. ನೀವು ಚಿಕ್ಕ ವಯಸ್ಸಿನಲ್ಲೇ ಹಣ ಗಳಿಸಲು ಪ್ರಾರಂಭಿಸುತ್ತೀರಿ. ನಿಮ್ಮ ಸ್ವಭಾವ ಎಂದರೆ ತಾಳ್ಮೆಯಿಂದ ಎದುರಿಸುವುದಾಗಿದೆ. ಮನಸ್ಶಾಂತಿಗಾಗಿ ನೀವು ನಿರಂತರವಾಗಿ ಪ್ರಯತ್ನ ಮಾಡುತ್ತಿರುತ್ತೀರಿ. ನೀವು ನೇರ ಮತ್ತು ನಿಷ್ಠುರ ವ್ಯಕ್ತಿ ಆಗಿರುವುದರಿಂದ ನೀವು ನಿಮ್ಮ ಮನಸ್ಸಿಗೆ ಬರುವುದೆಲ್ಲವನ್ನೂ ಹೇಳಿಯೇ ಬಿಡುತ್ತೀರಿ. ಕರೆಕ್ಟ್ ಅಲ್ವಾ? ಇದ್ದದನ್ನು ಹೇಳ್ತಾ ಇರ್ತಿದ್ದಿ, ಯಾರೋ ದಡ್ರ ಕೈಲೆಲ್ಲ ಬಯಸ್ಕೊತಾ ಇರ್ತಿದ್ದಿ, ಯಾಕೆ ಹೇಳ್ದೆ ಯಾಕೆ ಹೇಳ್ದೆ ಅಂತ. ನಿಮ್ಮ ಹೃದಯದಲ್ಲಿ ಯಾವುದೇ ವಿಷಯವನ್ನು ಅಡಗಿಸಿಡುವುದು ನಿಮ್ಮ ಗುಣ ಸ್ವಭಾವವಲ್ಲ. ಹೀಗಾಗಿ ಕೆಲವೊಮ್ಮೆ ಜನರು ನಿಮ್ಮ ಮಾತುಗಳಿಂದ ಬೇಸರಗೊಳ್ಳುತ್ತಾರೆ. ಸಂಬಂಧಿಕರು, ಫ್ರೆಂಡ್ಸು, ಅವರು ಇವರು ಎಲ್ಲ ಆದಷ್ಟು ದೂರ ಹೋಗ್ತಿರ್ತಾರೆ, ಅವ್ರು ಸರಿ ಇಲ್ಲ, ಅವ್ರು ಸರಿ ಇಲ್ಲ ಅಂತೇಳಿ ಬಜಾರಿ ಅಂತ. ನೀವು ಯಾರಿಗಾದರೂ ಸಹಾಯ ಮಾಡುವ ಸಂದರ್ಭದಲ್ಲಿ ನೀವು ಆ ಸಹಾಯವನ್ನು ನೀವು ಸಂಪೂರ್ಣ ಹೃದಯದಿಂದ ಮಾಡುತ್ತೀರಿ. ಹಾರ್ಟ್ಲಿಯಾಗಿ ಹೆಲ್ಪಿಂಗ್ ನೇಚರ್ ಇದಂತೆ ಹೆಲ್ಪ್ ಮಾಡ್ತೀಯಂತೆ. ನಿಮ್ಮ ತೋರಿಕೆಗಾಗಿ ಇರುವವರಲ್ಲ, ನೀವು ನಿಮ್ಮ ಗುರಿಯ ಬಗ್ಗೆ ಗಂಭೀರವಾಗಿ ಇರುವುದರಿಂದ ನೀವು ಹಲವಾರು ಅಡೆತಡೆಗಳನ್ನು ನಡುವೆಯೂ ಯಶಸ್ವಿಯಾಗಲು ನಿಮ್ಮನ್ನು ನೀನು ಅದಕ್ಕೆ ತುಂಬ ಎಫರ್ಟ್ ಹಾಕ್ತೀಯಂತೆ. ನಿಮಗೆ ಯಾವುದಾದ್ರೂ ಅವಕಾಶಗಳು ಕೂಡಿ ಬಂದರೆ ನೀವು ಅದನ್ನು ಸಂಪೂರ್ಣವಾಗಿ ಉಪಯೋಗಿಸಿಕೊಳ್ಳಲು ಪ್ರಯತ್ನಿಸುತ್ತೀರಿ. ಸೊ ನೀವು ಕೆಲಸ ಮಾಡುವುದಕ್ಕಿಂತ ವ್ಯಾಪಾರ ಮಾಡುವುದರಲ್ಲಿ ನಿಮಗೆ ಹೆಚ್ಚಿನ ಆಸಕ್ತಿ ಇರುತ್ತದೆ. ಇದೆಯಾ? ಬಿಸ್ನೆಸ್ಸಲ್ಲಿ ಏನಾದರೂ ಇಂಟ್ರೆಸ್ಟ್ ಇದೆಯಾ? ನೀವು ನಿಮ್ಮ ಬಾಲ್ಯದಿಂದಲೇ ವ್ಯಾಪಾರದ ಕೌಶಲ್ಯಗಳನ್ನು ಪಡೆಯದಿರಾಗಿದ್ದೀರಿ. ನಿನಗೆ ನಮ್ಮ
ನಾಲೆಜ್ ಇದೆ.
ಇದೆಯಾ? ಓಕೆ. ಹೀಗೆ ನೀವು ಅದರಲ್ಲಿ ನಿಜವಾಗಿ ಯಶಸ್ವಿಯಾಗುತ್ತೀರಿ. ನೀವು ಉದ್ಯೋಗವೊಂದರಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದರೆ ನೀವು ನಿಮ್ಮ ಎಲ್ಲ ಹಿರಿಯ ಅಧಿಕಾರಿಗಳನ್ನು ನಿಮ್ಮ ಕಡೆಗೆ ಒಲವು ತೋರುವಂತೆ ಅಟ್ರಾಕ್ಟ್ ಮಾಡುವಂತಹ ಗುಣಗಳಿದೆ. ನೀವು ನಿಮ್ಮ ಜೀವನದಲ್ಲಿ ಅತ್ಯಂತ ಶಿಸ್ತನ್ನು ಪಾಲಿಸುತ್ತೀರಿ ಮತ್ತು ನೀವು ಜೀವನದ ತತ್ವಗಳಿಗೆ ಅತ್ಯಂತ ಹೆಚ್ಚಿನ ಮಹತ್ವವನ್ನು ನೀಡುತ್ತೀರಿ. ನೀವು ನಿಮ್ಮ ಕೆಲಸದಲ್ಲಿ ಸಂಪೂರ್ಣ ಶಿಸ್ತನ್ನು ನಿರ್ವಹಿಸಲು ಪ್ರಯತ್ನಿಸುತ್ತೀರಿ. ಒಬ್ಬ ಸಿದ್ಧಾಂತಿಯಾಗುತ್ತೀರಿ. ನೀವು ಬಹಳಷ್ಟು ಸ್ನೇಹಿತರನ್ನು ಹೊಂದಿರುವುದಿಲ್ಲ. ಇದ್ರೂ ಕೂಡ ನಿಧಾನವಾಗಿ ಅವರೆಲ್ಲ ಕಡಿಮೆ ಆಗ್ತಿರ್ತಾರೆ.